ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಧನುರ್ಮಾಸದ ವಿಶೇಷತೆ ಬಗ್ಗೆ, ಅದರಲ್ಲೂ ಧನುರ್ಮಾಸದಲ್ಲಿ ಬರುವಂಥ ಕೆಲವೊಂದು ವಿಶೇಷವಾದ ದಿನ ಅದು ಯಾವುದು, ಆ ದಿನ ನಾವು ಯಾವ ರೀತಿ ಪೂಜೆಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಅಲ್ಲದೆ ಈ ಚಳಿಲಿ ಇಷ್ಟು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡೋದು ಅಂದರೆ ತುಂಬ ಕಷ್ಟ ಅಂತ ಕೆಲವರಿಗೆ ಅನಿಸುತ್ತೆ ಅಲ್ವಾ? ಈ ವಿಡಿಯೋ ನೋಡಿದ್ಮೇಲೆ ಖಂಡಿತ ನಿಮ್ಮ ಅಭಿಪ್ರಾಯ ಬದಲಾಗತ್ತೆ. ಯಾಕೆ ಅಂದರೆ ಎಲ್ರಿಗಿಂತ ಮೊದಲು ನೀವೇ ಕಾಯ್ತಾ ಇರ್ತೀರಾ, ನಾನು ಕೂಡ ಧನುರ್ಮಾಸದ ಪೂಜೆನ ಮಾಡಬೇಕು, ಯಾವುದೇ ಕಾರಣಕ್ಕೂ ಇದನ್ನ ಮಾತ್ರ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂತ. ಅಂತಹ ವಿಶೇಷ ಮಾಹಿತಿ ಇರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದ್ರೆ ಪ್ರತಿಯೊಂದು ವಿಚಾರನೂ ಅಷ್ಟೊಂದು ವಿಶೇಷವಾಗಿರುತ್ತೆ. ನಾವು ಯಾಕೆ ಧನುರ್ಮಾಸ ಆಚರಣೆ ಮಾಡಬೇಕು, ಇದರ ವಿಶೇಷತೆ ಏನು, ಬೆಳಗ್ಗೆ ಇಷ್ಟು ಬೇಗ ನಾವು ಎದ್ದು ಪೂಜೆ ಮಾಡೋದ್ರಿಂದ ನಮಗೆ ಸಿಗುವಂಥ ಫಲನಾದರೂ ಏನು, ಅದರಲ್ಲೂ ಒಂದು ತಿಂಗಳು ಪೂರ್ತಿ ಈ ಒಂದು ವ್ರತ ಮಾಡೋದಕ್ಕೆ ಆಗಲ್ಲ ಅಂತ ಅಂದರೆ ಈಗ ನಾನು ತಿಳಿಸುವಂಥ ಕೆಲವೊಂದು ದಿನಗಳಲ್ಲಾದರೂ ನೀವು ಧನುರ್ಮಾಸ ಪೂಜೆನ ಮಾಡೋದ್ರಿಂದ ಕೂಡ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಫಲಗಳು ಸಿಗುತ್ತೆ. ಅದೆಲ್ಲದರ ಸಂಪೂರ್ಣ ಮಾಹಿತಿ ನಿಮಗಾಗಿ. ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿಯೊಂದು ಗ್ರಹಗಳು ಕೂಡ ಒಂದೊಂದು ರಾಶಿಯನ್ನ ಪ್ರವೇಶ ಮಾಡ್ತಾನೆ ಇರುತ್ತೆ. ಅದೇ ರೀತಿಯಲ್ಲಿ ಸೂರ್ಯ ಕೂಡ ಧನುರ್ ರಾಶಿಯನ್ನ ಪ್ರವೇಶ ಮಾಡುವಂತ ಈ ಸಮಯವನ್ನ ಧನುರ್ಮಾಸ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ವೇದ ಪುರಾಣಗಳ ಪ್ರಕಾರ ಈ ಒಂದು ಮಾಸವನ್ನ ದೇವತಾ ಕಾರ್ಯಗಳಿಗೆ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಅಲ್ಲದೆ ಇದನ್ನ ಶೂನ್ಯ ಮಾಸ ಅಂತ ಕರೆಯೋದ್ರಿಂದ ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ, ಮನೆ ಹಾಲುಕ್ಸುವಂಥದ್ದು, ಮತ್ತೆ ಸೀಮಂತಗಳು, ಈ ಥರ ಯಾವುದೇ ಕಾರ್ಯಗಳನ್ನ ಕೂಡ ಮಾಡೋದಿಲ್ಲ. ಕೇವಲ ದೇವತಾ ಕಾರ್ಯಗಳಿಗೆ ಮಾತ್ರ ಮೀಸಲಾಗಿರುವಂಥದ್ದು. ಅದು ಯಾಕೆ ಬರೀ ದೇವತಾ ಕಾರ್ಯನ ಯಾಕೆ ಮಾಡಬೇಕು ಅನ್ನೋದನ್ನ ಕೂಡ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಉತ್ತರಾಯಣ ಪುಣ್ಯಕಾಲ ಮತ್ತು ದಕ್ಷಿಣಾಯನ ಪುಣ್ಯಕಾಲ ಅಂತ ಹೇಳಿ ನಮ್ಮ ಪಂಚಾಂಗವನ್ನ ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ನಮ್ಮ ಕಾಲ ಗಣನೆಗೂ ದೇವತೆಗಳ ಕಾಲ ಗಣನೆಗೂ ವ್ಯತ್ಯಾಸ ಇದೆ. ಅಂದ್ರೆ ನಮಗೆ ಒಂದು ವರ್ಷ ಅನ್ನೋದು ದೇವತೆಗಳ ಕಾಲ ಗಣನೆ ಪ್ರಕಾರ ಅವರಿಗೆ ಒಂದೇ ಒಂದು ದಿನ ಅಂತ ಲೆಕ್ಕ ಬರುತ್ತೆ. ಇನ್ನು ಈ ಮಾರ್ಗಶಿರ ಮಾಸ, ಧನುರ್ಮಾಸದ ಅವಧಿ ದೇವತೆಗಳ ಪ್ರಕಾರ ಅಂದ್ರೆ ದೇವತೆಗಳ ಕಾಲಗಣನೆಯ ಪ್ರಕಾರ ಅವರಿಗೆ ಒಂದು ಒಳ್ಳೆ ಶುಭ ಮುಹೂರ್ತ ಇದ್ದ ಹಾಗೆ, ನಮಗೆ ಈ ಒಂದು ತಿಂಗಳ ಅವಧಿ ದೇವತೆಗಳ ಪ್ರಕಾರ ಅವರಿಗೆ ಒಂದು ಶ್ರೇಷ್ಠವಾದ ಶುಭ ಮುಹೂರ್ತ, ಅವ್ರಿಗೆ ಇದು ಬ್ರಹ್ಮ ಮುಹೂರ್ತ ಇದ್ದ ಹಾಗೆ. ಈ ಕಾರಣದಿಂದ ಈ ಒಂದು ಶ್ರೇಷ್ಠವಾದ ಸಮಯದಲ್ಲಿ ದೇವಾರಾಧನೆ ಮಾಡೋದ್ರಿಂದ ಅದರಿಂದ ನಮಗೆ ವಿಶೇಷ ಫಲಗಳು ಸಿಗುತ್ತೆ.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರೋ ಹಾಗೆ ಮಾಸಗಳಲ್ಲಿ ಮಾರ್ಗಶಿರ ಮಾಸವೇ ನಾನು, ಋತುಗಳಲ್ಲಿ ವಸಂತ ಋತುವೇ ನಾನು ಅಂತ ಹೇಳಿದ್ದಾರೆ. ಹಾಗಾಗಿನೇ ಮಾರ್ಗಶಿರ ಮಾಸದ ಶುಕ್ಲ ಏಕಾದಶಿಯಂದು, ಅಂದ್ರೆ ಈಗಿನ್ನೂ ಎಲ್ಲರೂ ಕೂಡ ಆಚರಣೆ ಮಾಡಿದಿರ ಮೋಕ್ಷದ ಏಕಾದಶಿ, ಅದೇ ದಿನ ಗೀತಾ ಜಯಂತಿಯನ್ನು ಕೂಡ ಆಚರಣೆ ಮಾಡಲಾಗುತ್ತೆ. ಅಂದ್ರೆ ಶ್ರೀಕೃಷ್ಣ ಅರ್ಜುನನಿಗೆ ಗೀತೋಪದೇಶ ಮಾಡಿದಂತ ದಿನ ಅದು. ಆ ಕಾರಣದಿಂದ ಈ ದಿನವನ್ನ ಗೀತಾ ಜಯಂತಿ ಅಂತ ಕೂಡ ಆಚರಣೆ ಮಾಡಲಾಗುತ್ತೆ. ನಮ್ಮ ಧರ್ಮದಲ್ಲಿ ಗುರುಗಳಿಗೆ ಶ್ರೇಷ್ಠವಾದ ಸ್ಥಾನವನ್ನ ಕೊಟ್ಟಿದ್ದೀವಿ. ಅದರಿಂದ ದತ್ತಾತ್ರೇಯ ಜಯಂತಿ ಅಂತ ಕೂಡ ನಾವು ಆಚರಣೆ ಮಾಡ್ತೀವಿ. ಅದು ಯಾವತ್ತು ಗೊತ್ತಾ? ಇದೇ ಹುಣ್ಣಿಮೆ ದಿನ, ಮಾರ್ಗಶಿರ ಮಾಸದಲ್ಲಿ ಬರುವಂತ ಹುಣ್ಣಿಮೆ. ಈ ಹುಣ್ಣಿಮೆಯನ್ನ ಮಾರ್ಗಶಿರ ಹುಣ್ಣಿಮೆ ಅಂತ ಕೂಡ ಕರೆಯಲಾಗುತ್ತೆ. ಅದೇ ದಿನ ದತ್ತಾತ್ರೇಯ ಜಯಂತಿಯನ್ನ ಕೂಡ ಆಚರಣೆ ಮಾಡಲಾಗುತ್ತೆ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ದೇವತೆಗಳಿಗೆ ದಕ್ಷಿಣಾಯನ ಅಂದ್ರೆ ರಾತ್ರಿಯ ಸಮಯ, ಉತ್ತರಾಯಣ ಅಂದ್ರೆ ಹಗಲಿನ ಸಮಯ. ಈಗಿನ್ನೂ ನೀವು ಚಾತುರ್ಮಾಸದ ಬಗ್ಗೆ ತಿಳ್ಕೊಂಡಿದ್ದೀರಲ್ವಾ? ಚಾತುರ್ಮಾಸ ಅಂದ್ರೆ ಭಗವಂತ ಯೋಗ ನಿದ್ರೆಗೆ ಹೋಗುವಂತ ಸಮಯ. ಅದನ್ನ ನಾವು ದಕ್ಷಿಣಾಯನ ಅಂತೇಳಿ ಆಚರಣೆ ಮಾಡ್ತೀವಿ. ಈ ಧನುರ್ಮಾಸ ಕೂಡ ದಕ್ಷಿಣಾಯನದ ಅಂತಿಮ ಮಾಸ. ಇನ್ನು ನೆಕ್ಸ್ಟ್ ನಮಗೆ ಉತ್ತರಾಯಣ ಪ್ರಾರಂಭ ಆಗತ್ತೆ. ಅದು ಹಗಲಿನ ಸಮಯ, ದೇವತೆಗಳು ಎಚ್ಚರವಾಗಿರುವಂತ ಸಮಯ. ಹಾಗಾಗಿ ಆ ಸಮಯದಲ್ಲಿ ಶುಭ ಕಾರ್ಯಗಳು ಹೆಚ್ಚಾಗಿ ನಡೀತಾ ಇರುತ್ತೆ. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆನೆ ನಾವು ದೇವರ ಪೂಜೆಗಳನ್ನ ಮುಗಿಸೋದ್ರಿಂದ ಈ ಒಂದು ಸಮಯ ಈ ಕಡೆ ಹಗಲಿಗೂ ಸೇರುತ್ತೆ ಮತ್ತೆ ರಾತ್ರಿಗೂ ಸೇರುತ್ತೆ. ಆ ಕಾರಣದಿಂದ ಈ ಸಮಯದಲ್ಲಿ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಇನ್ನೂ ಕೂಡ ನಕ್ಷತ್ರಗಳು ಕಾಣಿಸ್ತಾ ಇರುವಾಗ್ಲೇನೆ ದೇವರ ಪೂಜೆನ ಮಾಡ್ಬೇಕು ಅಂತ ಅರ್ಥ. ಸ್ನಾನ ಮಾಡಿ ಯಾರು ಭಗವಂತನನ್ನ ಪೂಜೆ ಮಾಡಿ ನೈವೇದ್ಯವನ್ನ ಅರ್ಪಿಸ್ತಾರೋ ಅವರ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಈಗ ನಿಮಗೆ ಧನುರ್ಮಾಸದ ಪೂಜೆ ಯಾಕೆ ಇಷ್ಟೊಂದು ವಿಶೇಷ ಅನ್ನೋದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ದೇವತೆಗಳಿಗೇನೆ ತುಂಬಾ ಶ್ರೇಷ್ಠವಾದಂಥ ಬ್ರಹ್ಮ ಮುಹೂರ್ತ ಇದು. ಆ ಸಮಯದಲ್ಲಿ ನಾವು ಬೇಗ ಎದ್ದು ಸ್ನಾನ ಮಾಡಿ ಭಗವಂತನನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ಈಡೇರುತ್ತೆ. ಕೆಲವ್ರಿಗೆ ಮನೆ ಅಕ್ಕಪಕ್ಕ ಅಶ್ವತ್ಥ ಕಟ್ಟೆಗಳಾಗ್ಲಿ ದೇವಸ್ಥಾನಗಳಾಗ್ಲಿ ಇರೋದಿಲ್ಲ ಅಂತ ಅನ್ನೋರು ನೀವು ಈ ಸಮಯದಲ್ಲಿ ಮನೆಯಲ್ಲೇ ಕೂಡ ಧನುರ್ಮಾಸದ ಪೂಜೆನ ಖಂಡಿತ ಮಾಡ್ಬೋದು. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ಈ ಧನುರ್ಮಾಸದಲ್ಲಿ ಬರುವಂತ ಕೆಲವು ವಿಶೇಷವಾದ ದಿನಗಳು ಯಾವ್ಯಾವುದು, ಆ ದಿನ ನಾವು ಯಾವ ರೀತಿ ಪೂಜೆ ಮಾಡ್ಕೋಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಕೆಲವ್ರಿಗೆ ನಾನಾ ಕಾರಣಗಳಿರತ್ತೆ, ಆರೋಗ್ಯ ಸಮಸ್ಯೆ ಇರ್ಬೋದು, ಬೇರೆ ಏನೇ ಕಾರಣಗಳಿಂದ ಒಂದು ತಿಂಗಳು ಪೂರ್ತಿ ಧನುರ್ಮಾಸ ಆಚರಣೆ ಮಾಡೋದಕ್ಕೆ ಆಗ್ಲಿಲ್ಲ ಅನ್ನೋರು ಈ ದಿನಗಳಲ್ಲಾದ್ರೂ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಭಗವಂತನನ್ನ ಆರಾಧನೆ ಮಾಡೋದ್ರಿಂದ ಖಂಡಿತ ನಿಮ್ಗೆ ಒಳ್ಳೆ ಫಲಗಳೇ ಸಿಗುತ್ತೆ. ಅದು ಯಾವ ದಿನ ಬನ್ನಿ ಈಗ ತಿಳ್ಕೊಳ್ಳೋಣ. ಈ ಧನುರ್ಮಾಸದಲ್ಲಿ ಹೆಚ್ಚಾಗಿ ಸುಬ್ರಹ್ಮಣ್ಯ ಸ್ವಾಮಿ, ಲಕ್ಷ್ಮೀ ನಾರಾಯಣ, ಶಿವ ಪಾರ್ವತಿ ಮತ್ತು ಗುರುಗಳು ಹಾಗೂ ಕಾಲಭೈರವೇಶ್ವರನನ್ನ ಆರಾಧನೆ ಮಾಡಬೇಕು. ಡಿಸೆಂಬರ್ 16ನೇ ತಾರೀಕಿಂದ ನಮ್ಗೆ ಮೊದಲನೇ ದಿನ ಧನುರ್ಮಾಸ ಪೂಜೆ ಪ್ರಾರಂಭ ಆಗತ್ತೆ.
ಹಾಗೆ 2025 ಜನವರಿ 13ನೇ ತಾರೀಕಿಗೆ ಕೊನೆಗೊಳ್ಳುತ್ತೆ. 14ನೇ ತಾರೀಕು ಭೋಗಿ, 15ನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬ. ಡಿಸೆಂಬರ್ 18ನೇ ತಾರೀಕು ಬುಧವಾರ ಚೌತಿ. ಆ ದಿನ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡಬೇಕು. ಮಂಗಳವಾರ ಯಾವ ರೀತಿ ನಾವು ಅಂಗಾರಕ ಚತುರ್ಥಿನ ಆಚರಣೆ ಮಾಡ್ತೀವೋ, ತುಂಬ ಶ್ರೇಷ್ಠ ಅಂತ ಹೇಳಿ ಉಪವಾಸ ಇದ್ದು ಆಚರಣೆ ಮಾಡ್ತೀವೋ, ಈ ಧನುರ್ಮಾಸದಲ್ಲಿ ಬುಧವಾರ ನಮಗೆ ಸಂಕಷ್ಟಹರ ಚತುರ್ಥಿ ಬರೋದು ಕೂಡ ತುಂಬಾನೇ ವಿಶೇಷ, ತುಂಬ ಶ್ರೇಷ್ಠ. ಆ ದಿನ 21 ಗರಿಕೆಯನ್ನು ಗಣಪತಿಗೆ ಅರ್ಪಿಸಿ ನಾವು ಪೂಜೆ ಮಾಡಿಕೊಂಡು ರಾತ್ರಿಗೆ ಚಂದ್ರೋದಯದ ನಂತರ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿ ಉಪವಾಸವನ್ನ ಬಿಡಬೇಕು. ಡಿಸೆಂಬರ್ 19 ಗುರುವಾರ ಪಂಚಮಿ ತಿಥಿ ಇರುತ್ತೆ. ಆ ದಿನ ಮಾರ್ಗಶಿರ ಲಕ್ಷ್ಮೀ ವ್ರತ, ಮೂರನೇ ವಾರದ ಮಾರ್ಗಶಿರ ಲಕ್ಷ್ಮೀ ವ್ರತ ತಪ್ಪದೆ ಪ್ರತಿಯೊಬ್ಬರು ಆಚರಣೆ ಮಾಡಿ. ಪಂಚಮಿ ತಿಥಿ ತುಂಬಾನೇ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಈ ರೀತಿ ನಾವು ಗುರುವಾರ ದಿನ ಪಂಚಮಿ ತಿಥಿಯಲ್ಲಿ ಲಕ್ಷ್ಮೀ ಪೂಜೆ ಮಾಡೋದು ಕೂಡ ತುಂಬಾ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಎಂಥದ್ದೇ ಹಣಕಾಸಿನ ತೊಂದರೆ ಇದ್ರೂ ಕೂಡ ತುಂಬಾ ಬೇಗನೆ ದೂರ ಆಗತ್ತೆ. ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ವೃದ್ಧಿಯಾಗತ್ತೆ. ಇನ್ನು 20ನೇ ತಾರೀಕು ಶುಕ್ರವಾರ ಷಷ್ಠಿ ಇರುತ್ತೆ. ಈ ಷಷ್ಠಿ ಕೂಡ ತುಂಬಾನೇ ವಿಶೇಷ. ಮದುವೆ, ಸಂತಾನ ಫಲ, ಆರೋಗ್ಯ ಸಮಸ್ಯೆಗಾಗಿ ಷಷ್ಠಿ ಪೂಜೆನ ಕೂಡ ಮಾಡ್ಕೋಬಹುದು. ಡಿಸೆಂಬರ್ 23 ಸೋಮವಾರ ಅಷ್ಟಮಿ ತಿಥಿ ಇರುತ್ತೆ. ಇದನ್ನ ಕಾಲಾಷ್ಟಮಿ ಅಂತ ಕೂಡ ಕರಿತೀವಿ. ಹಾಗಾಗಿ ತುಂಬಾನೇ ವಿಶೇಷ. ಸೋಮವಾರ ಡಿಸೆಂಬರ್ 23ನೇ ತಾರೀಕು ಕಾಲಾಷ್ಟಮಿ ಇರುತ್ತೆ. ಈ ದಿನ ಶಿವನ ಅಂಶವಾದ ಕಾಲಭೈರವನನ್ನ ಆರಾಧನೆ ಮಾಡಬೇಕು. ಬೆಲ್ಲದ ದೀಪಾರಾಧನೆ ಮಾಡೋದು, ಕಾಲಭೈರವ ಅಷ್ಟಕವನ್ನ ಪಠನೆ ಮಾಡೋದು, ಮನೆಯಲ್ಲೇ ಸರಳವಾಗಿ ಪೂಜೆ ಮತ್ತು ದೀಪಾರಾಧನೆಯನ್ನ ಮಾಡ್ಕೋಬಹುದು. ಸಾಧ್ಯವಾದ್ರೆ ಶಿವನ ದೇವಸ್ಥಾನಕ್ಕೆ ಬಿಲ್ವಪತ್ರೆ ತಗೊಂಡೋಗಿ ಕೊಡುವಂಥದ್ದು, ಲಕ್ಷ್ಮೀ ನಾರಾಯಣ ಸ್ವಾಮಿಯನ್ನ ದರ್ಶನ ಮಾಡೋದು, ತುಂಬಾ ಬೇಗ ಋಣಬಾಧೆಯಿಂದ ಮುಕ್ತಿಯ ಪಡಿಬಹುದು. ಹಾಗೆ ಅಪಮೃತ್ಯು ಯೋಗ ಏನಾದ್ರೂ ಇದ್ರೆ ಅದು ಪರಿಹಾರ ಆಗತ್ತೆ. ಜೊತೆಗೆ ಆರೋಗ್ಯ ಸಮಸ್ಯೆ ಏನಾದ್ರೂ ಇದ್ರೆ ಅದು ಕೂಡ ನಿವಾರಣೆ ಆಗ್ಬಿಡುತ್ತೆ. ತುಂಬಾ ಸಾಲ ಇದೆ, ಕೊಟ್ಟಿರೋ ದುಡ್ಡು ವಾಪಸ್ ಬರ್ತಾ ಇಲ್ಲ ಅನ್ನೋರು ಇದೇ ಧನುರ್ಮಾಸದಲ್ಲಿ ಪ್ರತಿ ಮಂಗಳವಾರ ಲಕ್ಷ್ಮೀ ನರಸಿಂಹ ಸ್ವಾಮಿಯ ದರ್ಶನ ಮಾಡೋದು, ಅಲ್ಲೋಗಿ ನೀವು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಹಣದ ಸಮಸ್ಯೆ ಎಂಥದ್ದೇ ಇದ್ರೂ ನಿವಾರಣೆ ಆಗ್ಬಿಡತ್ತೆ. ನೀವೇನಾದ್ರೂ ಸಾಲ ಮಾಡಿ ತೀರ್ಸಕ್ಕಾಗ್ತಾ ಇಲ್ಲ ಅಂದ್ರೆ ಅದಕ್ಕೂ ಕೂಡ ನಿಮಗೆ ಪರಿಹಾರ ಸಿಗುತ್ತೆ. ಯಾರಿಗಾದ್ರೂ ದುಡ್ಡು ಕೊಟ್ಟು ಅದು ವಾಪಸ್ ಬರ್ತಾ ಇಲ್ಲ ಅಂದ್ರೆ ಅದಕ್ಕೂ ಕೂಡ ನಿಮ್ಗೆ ಪರಿಹಾರ ಸಿಗುತ್ತೆ. ಇನ್ನು ಗುರುವಾರ 26ನೇ ತಾರೀಕು ಆ ದಿನ ಏಕಾದಶಿ ಇರುತ್ತೆ. ಜೊತೆಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತ. ಏಕಾದಶಿ ಆಚರಣೆ ಮಾಡೋರು, ಜೊತೆಗೆ ಈಗ ಮಾರ್ಗಶಿರ ಲಕ್ಷ್ಮೀ ವ್ರತ ಶುರು ಮಾಡಿರುವಂತವ್ರು ಆ ದಿನ ನೀವು ಎರಡೂ ವ್ರತನೂ ಕೂಡ ಮಾಡಬಹುದು. ಶನಿವಾರ 28ನೇ ತಾರೀಕು ಶನಿ ಪ್ರದೋಷ ಇರುತ್ತೆ. ಆ ದಿನ ರಾತ್ರಿ 9:40ವರೆಗೂ ಅನುರಾಧ ನಕ್ಷತ್ರ ಇರುತ್ತೆ. ಇದು ಶನೇಶ್ವರ ಸ್ವಾಮಿಯ ಜನ್ಮ ನಕ್ಷತ್ರ ಅಂತ ಕೂಡ ಹೇಳಲಾಗುತ್ತೆ. ಈ ದಿನದ ಪ್ರದೋಷ ತುಂಬಾ ಅಂದ್ರೆ ತುಂಬಾ ವಿಶೇಷ. ಇದನ್ನ ಶನಿ ಪ್ರದೋಷ ಅಂತಾನೆ ಕರೆಯಲಾಗುತ್ತೆ. ಈ ದಿನ ಶಿವನ ಪೂಜೆ ಮಾಡೋದು, ಶನೇಶ್ವರ ಸ್ವಾಮಿಗೆ ದೀಪಾರಾಧನೆ ಮಾಡೋದು, ಈಗಾಗಲೇ ಸಾಕಷ್ಟು ಜನ ಶುರು ಮಾಡಿದ್ದೀರಾ. ಎಳ್ಳು ಬತ್ತಿಯಿಂದ ದೀಪಾರಾಧನೆ ಮಾಡೋದು, ಎಳ್ಳೆಣ್ಣೆಯನ್ನ ದೇವಸ್ಥಾನಕ್ಕೆ ದಾನ ಕೊಡೋದು, ಈ ರೀತಿ ಎಲ್ಲ ನೀವು ಶುರು ಮಾಡಿದ್ದೀರಾ. ಒಂದು ಒಳ್ಳೆ ಸಮಯದಲ್ಲಿ ಒಂದು ಒಳ್ಳೆ ಮನಸ್ಸಿಂದ ಶುರು ಮಾಡಿದ್ರೆ ನಮಗೆ ನಮ್ಮ ವ್ರತದ ಮಧ್ಯದಲ್ಲಿ ಎಷ್ಟು ಒಳ್ಳೊಳ್ಳೆ ದಿನಗಳು ನಮಗೆ ಸಿಗುತ್ತೆ ನೋಡಿ. ಈ ದಿನ ಶನಿ ಪ್ರದೋಷ ಅಂತಾನೆ ಕರೆಯಲಾಗುತ್ತೆ. ತಪ್ಪದೇ ಈ ದಿನ ಕೂಡ ದೀಪಾರಾಧನೆ ಮಾಡಬೇಕು, ಎಳ್ಳೆಣ್ಣೆಯನ್ನ ದೇವಸ್ಥಾನಕ್ಕೆ ದಾನ ಕೊಡಬೇಕು. ಶಿವನ ದೇವಸ್ಥಾನದಲ್ಲಿ ಬಿಲ್ವ ಪತ್ರೆಗಳನ್ನ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಅಲ್ಲೇ ಕೂತ್ಕೊಂಡು ಓಂ ನಮಃ ಶಿವಾಯ ಅಂತ 108 ಸಲ ಪಠನೆ ಮಾಡಬೇಕು. ಅಕಸ್ಮಾತ್ ದೇವಸ್ಥಾನ ಏನಾದರೂ ನಿಮಗೆ ಹತ್ತಿರದಲ್ಲಿಲ್ಲ ಅಂದ್ರೆ ಮನೆಯಲ್ಲೂ ಕೂಡ ನೀವು ಈ ರೀತಿ ಮಾಡಬಹುದು. ನೀವು ಎಷ್ಟು ಈ ದಿನ ಶಿವನ ಪೂಜೆ ಮಾಡ್ತೀರೋ ಅಷ್ಟೇ ನಿಮಗೆ ಶನೇಶ್ವರ ಸ್ವಾಮಿಯ ಆಶೀರ್ವಾದ, ಅನುಗ್ರಹ ಕೂಡ ಸಿಗುತ್ತೆ. ಡಿಸೆಂಬರ್ 30 ಸೋಮವಾರ ಅಮಾವಾಸ್ಯೆ ಇರುತ್ತೆ. ಇದನ್ನ ಎಳ್ಳಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ. ಸೋಮವಾರ ಅಮಾವಾಸ್ಯೆ ಬರೋದು ಕೂಡ ತುಂಬಾನೇ ವಿಶೇಷವಾದಂಥ ದಿನ. ಈ ದಿನ ಸಾಧ್ಯವಾದಷ್ಟು ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸ್ಬೇಕು. ದೇವಸ್ಥಾನದಲ್ಲಾದ್ರೂ ಸರಿ ಅಥವಾ ಮನೆಯಲ್ಲಾದ್ರೂ ಸರಿ. ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ಮಾಡ್ತಾ ಇರ್ತಾರೆ. ಒಂದೆರಡು ದಿನ ಮೊದಲೇ ಹೋಗಿ ನೀವು ಕೇಳ್ಕೊಂಡು ಅಲ್ಲಿ ದುಡ್ಡು ಕೊಟ್ಟು ನೀವು ಚೀಟಿ ಬರ್ಸಿದ್ರೆ ನಿಮ್ಮ ಹೆಸರಲ್ಲಿ ಅಲ್ಲಿ ಅಭಿಷೇಕ ನಡೆಯುತ್ತೆ. ಈ ರೀತಿ ಕೂಡ ಮಾಡಬಹುದು. ನೀವು ಅಂದ್ಕೊಂಡಿರುವಂಥ ಕೆಲಸ ತುಂಬಾ ದಿನದಿಂದ ಆಗ್ತಾ ಇಲ್ಲ ಅಂತ ಯಾವುದೇ ಕೆಲಸಗಳಿದ್ರೂ ಕೂಡ ನೀವು ನೆನೆಸ್ಕೊಂಡು ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸಿದ್ರೆ ಖಂಡಿತವಾಗ್ಲೂ ಅದು ಈಡೇರುತ್ತೆ. ಇದೇ ದಿನ ಕೇತು ಜಯಂತಿ ಕೂಡ ಇರುತ್ತೆ. ಆದ್ರಿಂದ ನೀವೇನಾದ್ರೂ ಮನೆಯಲ್ಲಿ ಹೋಮ ಹವನ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ, ಕೆಲವರೆಲ್ಲ ಏನಾದ್ರೂ ಸಮಸ್ಯೆಗಳಿಗೆ ಒಂದು ಗಣಪತಿ ಹೋಮ, ಗಣ ಹೋಮಗಳನ್ನ ಮಾಡಿಸ್ಕೋಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ ನೀವು ಈ ದಿನ ಮಾಡಿಸ್ಕೋಬಹುದು. ಅಂದ್ರೆ ಡಿಸೆಂಬರ್ 30 ಸೋಮವಾರ. ಅಥವಾ ದೇವಸ್ಥಾನಗಳಿಗೇನಾದ್ರೂ ಹೋಗಿ ಅಲ್ಲಿ ಸರ್ಪ ಸಂಸ್ಕಾರ ಆಗಿರ್ಬೋದು, ಸರ್ಪ ಶಾಂತಿಗಳಾಗಿರ್ಬೋದು, ಈ ಥರದ್ದೇನಾದ್ರೂ ಪೂಜೆ ಮಾಡಿಸ್ಬೇಕು ಅಂತ ಇದ್ರು ಈ ದಿನ ತುಂಬಾನೇ ಶ್ರೇಷ್ಠವಾಗಿರುತ್ತೆ, ನೀವು ಮಾಡಿಸ್ಕೋಬಹುದು. ಇನ್ನು ಜನವರಿ 1, 2025 ಕ್ಯಾಲೆಂಡರ್ ಪ್ರಕಾರ ಅದು ಹೊಸ ವರ್ಷ. ನಮಗೆಲ್ಲ ಯುಗಾದಿ ಹಬ್ಬನೇ ಹೊಸ ವರ್ಷ. ಜನವರಿ 5ನೇ ತಾರೀಕು ಭಾನುವಾರ ಷಷ್ಠಿ ಇರುತ್ತೆ. ಇದು ಕೂಡ ತುಂಬಾನೇ ವಿಶೇಷ. ನೀವು ಷಷ್ಠಿ ಪೂಜೆ ಮಾಡುವಂಥವ್ರು, ಈಗಾಗಲೇ ಶುರು ಮಾಡಿರುವಂಥವ್ರು ಭಾನುವಾರ ಮಾಡ್ಕೋಬಹುದು. ಭಾನುವಾರ, ಮಂಗಳವಾರ, ಗುರುವಾರ ಷಷ್ಠಿ ಪೂಜೆಗೆ ತುಂಬಾನೇ ವಿಶೇಷವಾಗಿರುತ್ತೆ. ಜನವರಿ 10ನೇ ತಾರೀಕು ಶುಕ್ರವಾರ ವೈಕುಂಠ ಏಕಾದಶಿ ಇರುತ್ತೆ. ಪ್ರತಿ ತಿಂಗಳು ಬರುವಂಥ ಏಕಾದಶಿ ಮಾಡೋದಿಕ್ಕಾಗಲ್ಲ ಅನ್ನೋರು ಈ ಒಂದು ಏಕಾದಶಿ ದಿನ ಉಪವಾಸ ಇದ್ದು ವಿಷ್ಣುವನ್ನ ಆರಾಧನೆ ಮಾಡಿದ್ರು ಸಾಕು, ಒಂದು ವರ್ಷದ ಸಂಪೂರ್ಣ ಏಕಾದಶಿಯ ಫಲ ನಮಗೆ ಸಿಗುತ್ತೆ. ಜನವರಿ 13 ಧನುರ್ಮಾಸದ ಕೊನೆಯ ದಿನ ಸೋಮವಾರ. ಈ ದಿನ ಹುಣ್ಣಿಮೆ ಕೂಡ ಇರುತ್ತೆ. ಈ ಹುಣ್ಣಿಮೆಯನ್ನ ಬನದ ಹುಣ್ಣಿಮೆ ಅಂತ ಕೂಡ ಆಚರಣೆ ಮಾಡಲಾಗುತ್ತೆ. ಧನುರ್ಮಾಸ ಪ್ರಾರಂಭ ಆಗಿದ್ದು ಸೋಮವಾರ, ಧನುರ್ಮಾಸ ಮುಕ್ತಾಯ ಆಗ್ತಾ ಇರೋದು ಕೂಡ ಸೋಮವಾರ.
ಧನುರ್ಮಾಸವನ್ನ ನಾವು ಯಾಕೆ ಆಚರಣೆ ಮಾಡಬೇಕು, ಅದರ ವಿಶೇಷತೆ ಏನು ಅನ್ನೋದನ್ನ ತಿಳ್ಕೊಂಡ್ರಿ. ಅದು ಅಲ್ಲದೆ ಈ ಧನುರ್ಮಾಸದಲ್ಲಿ ಬರುವಂತ ಕೆಲವು ವಿಶೇಷವಾದ ದಿನಗಳ ಬಗ್ಗೆ ಕೂಡ ಮಾಹಿತಿನ ತಿಳ್ಕೊಂಡ್ರಿ. ಒಂದು ತಿಂಗಳು ಪೂರ್ತಿ ಧನುರ್ಮಾಸ ಆಚರಣೆ ಮಾಡೋದಿಕ್ಕಾಗಲ್ಲ ಅನ್ನೋರು ಈ ದಿನಗಳಲ್ಲಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರನ್ನ ಪೂಜೆ ಮಾಡೋದ್ರಿಂದ ಖಂಡಿತ ನಮಗೆ ಧನುರ್ಮಾಸದ ಪೂಜಾ ಫಲ ಸಿಗುತ್ತೆ. ಇನ್ನು ತಿಥಿಗಳ ಆಧಾರದ ಪ್ರಕಾರ ಅಂದ್ರೆ ಈಗ ಪಂಚಮಿ ತಿಥಿ ಆಗಿರ್ಬೋದು, ಷಷ್ಠಿ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನ ಆ ಟೈಮಿಂಗ್ಸ್ ಜೊತೆಗೆ ಯಾವ ದಿನ ಆಚರಣೆ ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ದೇವಸ್ಥಾನಗಳೇನಾದ್ರೂ ಹತ್ರದಲ್ಲಿಲ್ಲ ಅಂದ್ರೆ ಮನೆಯಲ್ಲೇ ಯಾವ ರೀತಿ ಧನುರ್ಮಾಸದ ಪೂಜೆನ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?